ಸಂತ ಸೇವಾಲಾಲ್ ಮಹಾರಾಜರು ಕೇವಲ ಇತಿಹಾಸದ ಪುಟಗಳಲ್ಲಿ ಉಳಿಯಬೇಕಾದವರಲ್ಲ, ಅವರು ನಮ್ಮ ಇಂದಿನ ಬದುಕಿನಲ್ಲಿ ಉಸಿರಾಡಬೇಕಾದ ಚೇತನ. ಅವರು ಹದಿನೆಂಟನೇ ಶತಮಾನದಲ್ಲಿ ಬಂಜಾರ್ ಅಥವಾ ಲಂಬಾಣಿ ಸಮುದಾಯದಲ್ಲಿ ಸಂಚಾರಿ ಗುಡಾರಗಳಲ್ಲಿ ಜನಿಸಿದರು. ಸ್ಥಿರ ಮನೆ ಇಲ್ಲ, ಭೂಮಿ ಇಲ್ಲ, ಆಸ್ತಿ ಇಲ್ಲ, ಆದರೆ ಮೌಲ್ಯಗಳ ಶ್ರೀಮಂತಿಕೆ ಇತ್ತು. ಅವರು ಹೇಳಿದರು, ನಮ್ಮ ಜೀವನದ ದಿಕ್ಕು ಗುಡಾರದಿಂದ ನಿರ್ಧಾರವಾಗಬಾರದು, ಗುಣದಿಂದ ನಿರ್ಧಾರವಾಗಬೇಕು. ಸೇವಾಲಾಲರು ಆಡಂಬರದ ಸಂತರಲ್ಲ. ಅವರು ಕಾಡಿಗೆ ಹೋಗಲಿಲ್ಲ, ಲೋಕವನ್ನು ತ್ಯಜಿಸಲಿಲ್ಲ. ಅವರು ಲೋಕದ ಮಧ್ಯದಲ್ಲಿ ನಿಂತು ಲೋಕವನ್ನು ತಿದ್ದಿದರು. ಅವರ ಉಪದೇಶಗಳು ಸರಳವಾಗಿದ್ದವು. ಮದ್ಯಪಾನವನ್ನು ಬಿಡಿ, ಕಳ್ಳತನ ಮಾಡಬೇಡಿ, ಹೆಣ್ಣು ಮಕ್ಕಳಿಗೆ ಗೌರವ ಕೊಡಿ, ದುಡಿದು ತಿನ್ನಿ, ಸತ್ಯವನ್ನು ಮಾತನಾಡಿ. ಇವು ಧರ್ಮಗ್ರಂಥದ ಮಾತುಗಳಲ್ಲ, ಜೀವನದ ಪಾಠಗಳು. ಇಂದು ಶಿಕ್ಷಣ ಇದೆ, ತಂತ್ರಜ್ಞಾನ ಇದೆ, ಅವಕಾಶಗಳಿವೆ, ಆದರೆ ಮೌಲ್ಯಗಳ ಕೊರತೆ ಇದೆ. ನೀವು I A S ಆಗಬಹುದು, ಡಾಕ್ಟರ್ ಆಗಬಹುದು, ಇಂಜಿನಿಯರ್ ಆಗಬಹುದು, ಆದರೆ ಮೊದಲು ಮನುಷ್ಯರಾಗಬೇಕು. ಸಂತ ಸೇವಾಲಾಲರು ನಮಗೆ ಅದೇ ಕಲಿಸಿದ್ದಾರೆ. ಸಾಮರ್ಥ್ಯ ಬಂದ ಮೇಲೆ ಸಮಾಜವನ್ನು ಮರೆಯಬೇಡ. ಕೊನೆಯದಾಗಿ ಒಂದು ಮಾತು ಹೇಳುತ್ತೇನೆ: ಹಸಿದವರಿಗೆ ಅನ್ನ ನೀಡಿ, ದುಃಖಿತರಿಗೆ ಧೈರ್ಯ ಕೊಡಿ, ತಪ್ಪು ಮಾಡಿದವರಿಗೆ ಮಾರ್ಗದರ್ಶನ ನೀಡಿ. ಇಂದು ನಾವು ಸಂತ ಸೇವಾಲಾಲ್ ಮಹಾರಾಜರ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಸ್ವಾಭಿಮಾನಿ ಸಮಾಜವನ್ನ ನಿರ್ಮಿಸೋಣ, ಮಾನವೀಯತೆಯನ್ನ ಉಳಿಸೋಣ. ಜೈ ಸೇವಾಲಾಲ್, ಜೈ ಭಾರತ್.